Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಯಾವುದು ಬೆಸ್ಟ್ ಇದೆ ಅಂತ ಕಾಯ್ತಾ ಇರೋ ಅಂಥ ವಿಡಿಯೋನೇ ತಂದಿದ್ದೀನಿ. ಆನ್ಲೈನಲ್ಲಿ ಸ್ಯಾರಿಯನ್ನು purchase ಮಾಡಿದ್ದೆ, ಅದು ಕೂಡ ಎರಡು ಆ್ಯಪಲ್ಲಿ purchase ಮಾಡಿದ್ದೀನಿ. ಸೇಮ್ ಸ್ಯಾರಿಯನ್ನು ಒಂದು amazon ಲ್ಲಿ ಹಾಗೆಯೇ ಇನ್ನೊಂದು meeshoದಲ್ಲಿ purchase ಮಾಡಿದ್ದೀನಿ. ಎರಡೂ ಸ್ಯಾರಿನೂ ಕೂಡ ಒಂದೇ, ಬಟ್ ಪ್ರೈಸಲ್ಲಿ ವ್ಯತ್ಯಾಸ ಇದೆ, ಹಾಗೆ ಕ್ವಾಲಿಟಿಲಿ ವ್ಯತ್ಯಾಸ ಇದೆಯಾ, ಬಂದಿರೋ ಪ್ರಾಡಕ್ಟ್ ಹೇಗಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಬಂದಿರೋಂಥ ಎರಡು ಪ್ರಾಡಕ್ಟನ್ನು ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತೀನಿ. ಎರಡು ಪ್ರಾಡಕ್ಟ್ಸ್ಗಳು ಕೂಡ ಬಂದಿದೆ ಸೇಮ್ ಸ್ಯಾರಿ, ಹಾಗೆ ಇದರ ಪ್ರೈಸನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಇದು ನೋಡಿ amazon ಇಂದ ಬಂದಿರೋವಂಥದ್ದು, ಇದು meeshoಯಿಂದ ಬಂದಿರೋವಂಥದ್ದು. ಎರಡನ್ನು ಕೂಡ ಓಪನ್ ಮಾಡಿ ನೋಡೋಣ ಬನ್ನಿ, ಯಾವ ಸ್ಯಾರಿ ಚೆನ್ನಾಗಿದೆ, ಯಾವುದ್ರಲ್ಲಿ ಪ್ರೈಸ್ ಕಡಿಮೆ ಇದೆ ಅಂತ. ಫಸ್ಟು ಬಂದಿರೋವಂಥದ್ದು amazon ಇಂದ ಬಂದಿರೋವಂಥದ್ದನ್ನು ಓಪನ್ ಮಾಡ್ತಾಯಿದ್ದೀನಿ. amazon ಇಂದ ಬಂದಿರೋ ಅಂಥ ಸ್ಯಾರಿಯನ್ನು purchase ಮಾಡಿರೋದು ಅಂತ ಸ್ಕ್ರೀನ್ಶಾಟನ್ನು ಕೂಡ ನಾನು ಸೈಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಸ್ಯಾರಿ ಹೇಗಿದೆ ಅಂತ ನೋಡಿ. ಸೇಮ್ ಸ್ಯಾರಿ ಸೇಮ್ ಕಲರ್ ಕಳಿಸ್ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ವ, ಗಾರ್ಜೆಟ್ ಸ್ಯಾರಿ ಇದು. ಕೆಳಗಡೆ ಸ್ಯಾಟಿನ್ದು ಬಾರ್ಡರ್ ಕೊಟ್ಟಿದ್ದಾರೆ, ಎರಡಕ್ಕೂ ಎರಡು ಕಡೆನೂ ಇದೆ ಸ್ಯಾರಿ. ಕೆಳಗಡೆ ಗಾರ್ಜೆಟ್ ಸ್ಯಾರಿಗೆ ಸ್ಯಾಟಿನ್ದು ಬಾರ್ಡರನ್ನು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಸ್ಯಾರಿ ಫ್ಯಾಬ್ರಿಕ್ ಕೂಡ. ಸ್ಯಾರಿ ಕೂಡ ಅಷ್ಟೇ ನೋಡೋದಕ್ಕೆ ತುಂಬಾ ಸಿಂಪಲ್ಲಾಗಿ ಚೆನ್ನಾಗಿದೆ. amazon ಲ್ಲಿ purchase ಮಾಡಿರೋಂಥ ಈ ಸ್ಯಾರಿಯ ಪ್ರೈಸನ್ನು ನಾನು ಸೈಡಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಈ ಥರ ಕೆಳಗಡೆ ಬಾರ್ಡರ್ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿದೆ ಒಂದು ರೀತಿ. ಇದು ಕೂಡ ಸ್ಯಾಟಿನಲ್ಲಿ ಕೊಟ್ಟಿರೋದ್ರಿಂದ ಒಂದು ರೀತಿಯ ಸಿಂಪ್ಲಿ ಸೂಪರಾಗಿ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯೆ ಫ್ಲವರ್ ಡಿಸೈನ್ ಇದೆ, ಸ್ಯಾರಿ ಫುಲ್ ಇದೆ, ರನ್ನಿಂಗ್ ಡಿಸೈನ್ ಇದೆ ನೋಡಿ. ಬ್ಲೌಸು ಇದು ಬ್ಲೌಸ್ ಬಂದು ಸ್ಯಾರಿದು ಬ್ಲೌಸು ಫುಲ್ ಪ್ಲೈನ್ ಕೊಟ್ಟಿದ್ದಾರೆ, ಹಾಗೆಯೇ ಬಾರ್ಡರ್ ಕೂಡ ಕೆಳಗಡೆ ಈ ರೀತಿ ಇದೆ. ಸೊ ಬಂದಿರೋಂಥ ಸ್ಯಾರಿ ಹೇಗನಿಸ್ತು, ನೀವು ಕೂಡ amazon ಲ್ಲಿ purchase ಮಾಡಿದ್ದೀರಾ, ಎಕ್ಸ್ಪೀರಿಯನ್ಸ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು meeshoಯಿಂದ ಬಂದಿರೋಂಥ ಸೇಮ್ ಸ್ಯಾರಿಯನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಅದೇ ಸ್ಯಾರಿಯನ್ನು meeshoಯಿಂದ purchase ಮಾಡಿದ್ದೆ, ಅದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ನೋಡಿ, ಸೇಮ್ saree meeshoದಲ್ಲೂ ಕೂಡ ಬುಕ್ ಮಾಡಿ. ಇದರ ಪ್ರೈಸು ಹಾಗೆ ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಇದನ್ನು ಸ್ಕ್ರೀನ್ಶಾಟಲ್ಲಿ ಸೈಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಪ್ರೈಸಸ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಇದರ ಪ್ರೈಸು amazonಗೆ ಹೋಲಿಸ್ಕೊಂಡ್ರೆ ತುಂಬಾ ಕಡಿಮೆಯಲ್ಲಿದೆ. ಕ್ವಾಲಿಟಿಲಿ ಏನೂ ಡಿಫ್ರೆನ್ಸ್ ಇಲ್ಲ, ಸೇಮ್ saree. ಕ್ವಾಲಿಟಿನಲ್ಲಿ ಯಾವುದೇ ರೀತಿಯ ಚೇಂಜಸ್ ಏನಿಲ್ಲ, ಸೇಮ್ saree, same design. ನೋಡಿ, ಸೇಮ್ ಡಿಸೈನ್ ಕೂಡ ಸೇಮ್ ಇದೆ. ನೋಡಿ, same design, same running blouse, same flower ಡಿಸೈನೇ. ಕೆಳಗಡೆ ಸ್ಯಾಟಿನ್ ಬಾರ್ಡರ್ ಕೊಟ್ಟಿದ್ದಾರೆ, ಮೇಲ್ಗಡೆ ಮತ್ತು ಸ್ಯಾರಿಯ ಬಾರ್ಡರು ಸ್ಯಾಟಿನಲ್ಲಿ ಕೊಟ್ಟಿದ್ದಾರೆ. saree ಫುಲ್ ಇದೆ, ಪ್ಲೈನ್ ಫ್ಲವರ್ ಡಿಸೈನ್ ಇದೆ, ಮಧ್ಯ ಮಧ್ಯೆ ಚಿಕ್ಕ ಚಿಕ್ಕ ಫ್ಲವರ್ ಡಿಸೈನ್ ಇದೆ. ನೋಡಿ, ಪ್ಲೈನ್ ಬ್ಲೌಸು ಪ್ಲೈನ್ ಕೊಟ್ಟಿದ್ದಾರೆ. ಎರಡೂ ಕೂಡ ಸೇಮ್. ಎರಡು ಆ್ಯಪ್ನಲ್ಲೂ ಕೂಡ ಸೇಮ್ saree ಸೇಮ್ ಕ್ವಾಲಿಟಿಯಲ್ಲಿ ಬಂದಿದೆ, ಬಟ್ ರೇಟ್ಗಳಲ್ಲಿ ವ್ಯತ್ಯಾಸ ಇದೆ. ಸೊ ಯಾವುದನ್ನೇ purchase ಮಾಡಬೇಕಾದ್ರೂ ನೋಡ್ಕೊಂಡು ತಗೊಳ್ಳಿ, ಯಾವುದ್ರಲ್ಲಿ ಕಡಿಮೆ ಇದೆ ಅಂತ ನೋಡಿನೇ. ಯಾವ ಒಂದು ಆ್ಯಪ್ನಲ್ಲಿ ಕಡಿಮೆ ಇದೆ, ಯಾವುದ್ರಲ್ಲಿ ಕಡಿಮೆ ಸಿಗುತ್ತೆ ಅನ್ನೋದನ್ನು ನೋಡ್ಕೊಂಡು ತಾನೇ ಸುಮಾರು ಸಲ ಹುಡುಕಿ ತಗೊಳ್ತೀವಿ. ತುಂಬಾ ಅಮೌಂಟ್ ಕೂಡ ಸೇವಿಂಗ್ಸ್ ಆಗುತ್ತೆ. amazon ಮತ್ತು meeshoದಲ್ಲೂ ಕೂಡ ತುಂಬಾ ಅಮೌಂಟು ಡಿಫ್ರೆನ್ಸ್ ಇದೆ. ಮಿನಿಮಮ್ ಏನಿಲ್ಲ ಅಂತ ಹೇಳಿದ್ರು 150 ಅಮೌಂಟ್ ಅಂತೂ ವ್ಯತ್ಯಾಸ ಇದೆ. amazonಲ್ಲಿ 749 ಅಂದರೆ 749 ರೂಪಾಯಿ ಏನೋ ಇದೆ, ಬಟ್ meeshoದಲ್ಲಿ 490 ಸಮಥಿಂಗ್, ಅಂದರೆ 500ಅಲ್ಲಿ 500 ಒಳಗಡೆನೇ ಇದೆ. ಸುಮಾರು 150 ರೂಪಾಯಿ ವ್ಯತ್ಯಾಸದಲ್ಲಿ ಎರಡು saree ಎರಡು ಆ್ಯಪ್ಗಳಲ್ಲೂ ಡಿಫ್ರೆನ್ಸ್ ಇದೆ. ಈ ಕ್ವಾಲಿಟಿನಲ್ಲಿ ಮಾತ್ರ ಯಾವುದೇ ಡಿಫ್ರೆನ್ಸಸ್ ಇಲ್ಲ, ಪ್ರೈಸಸ್ನಲ್ಲಿ ಮಾತ್ರ ಡಿಫ್ರೆನ್ಸ್ ಇದೆ. ಒಂದು ಸಲ ಅಂತ 3 ಸಲ ಚೆಕ್ ಮಾಡಿ ತಗೊಳ್ಳಿ, ಒಂದೊಂದು ರೂಪಾಯಿನೂ ತುಂಬಾ ಮುಖ್ಯ ಅಲ್ವಾ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದೇ ಥರದ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಬೇರೆ ಯಾವ್ದಾದ್ರು ಪ್ರಾಡಕ್ಟ್ಸ್ಗಳನ್ನ review ಮಾಡಬೇಕು ಅಂತ ಹೇಳಿದ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.